ಕಾಂಗ್ರೆಸ್ ಪಕ್ಷ ನಮ್ಮಲ್ಲಿ ದೆಹಲಿಯ ಬಗ್ಗೆ ಅನಾಲಿಸ್ ಮಾಡ್ತಾ ಇದ್ದಾರೆ ಆ ಅನಾಲಿಸ್ ಮೇಲೆ ಸತ್ಯ ಏನೋ ನೋಡುತ್ತದೆ ಬಟ್ ಮೇಲ್ನೋಟಕ್ಕೆ ಇವತ್ತಿಗೋಸ್ಕರ ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಏನಿದೆ ಬಹುಶಃ ಭಾರತ ದೇಶದ ಇತಿಹಾಸದಲ್ಲಿ ಯಾವ ಚುನಾವಣೆ ಬಿಟ್ಟುಕೊಂಡು ನೈಂಟಿ ಪರ್ಸೆಂಟ್ ಸ್ಟ್ರೈಕ್ ಆಗಿದೆ ಹಿಂಗಾಗಿ ಸಹಜವಾಗಿ ಅವರನ್ನು ಸಹ ಏನೋ ಒಂದು ರೀತಿಯ ಒಂದು ಸಂಶಯ ಉತ್ಪಾದನೆ ಅದೇನೇ ಇರಲಿ ಇವರು ಜನ ತೀರ್ಪನ್ನು ಕೊಟ್ಟಿದ್ದಾರೆ ಜನರ ತೀರ್ಪನ್ನು ನಾವು ತೆರವಾಗಿ ಒಪ್ತೇವೆ ತೀರ್ಪನ್ನು ಒಪ್ತೀವಿ ತುಂಬ ಕಟ್ಟಬಂಧನಕ್ಕೆ ಯಾವ ಮತ ಹಾಕಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇವೆ ಹೀಗಾಗಿ ನೋಡೋಣ ತ ನಮ್ಮ ರಿಸರ್ಚ್ ಟೀಮ್ ಏನಿದೆ ಡೆಲ್ಲಿಯಲ್ಲಿ ಏನಾದರೂ ಅನಾಲಿಸಿಸ್ ಮಾಡ್ತದೆ ಅದಾದಮೇಲೆ ಒಂದು ಟೆಕ್ಟಿಕ್ ಮಾಡ್ತಾರೆ ನಾನೀಗ ಅದನ್ನು ಹೇಳುವಷ್ಟು ನನಗೆ ತುಂಬ ಮಾಹಿತಿ ಎಲ್ಲ ಆದರೆ ಕೋರ್ಚೂಲಿ ಆಗಿದ್ದು ಹಾಳಾದ್ಮೇಲೆ ನೋಡಿದ್ದೀವಿ ಎಪ್ಪತ್ತೈದು ರೂಪಾಯಿ ಎಪ್ಪತ್ತೈದು ಪೈಸ ರೂಪಾಯಿ ನನಗೆ ಹೋಗಿದ್ದೆ ಅದೆಲ್ಲ ಗೊತ್ತದೆ ಹೋಗಿಲ್ಲ ರೀ ಎಪ್ಪತ್ತೈದು ರೂಪಾಯಿ ಅದ ನಾನು ಬಾಯ್ಬಿಡ್ತಾ ನೋಡಿ ನಮ್ಮ ಆಡಿದ ನೋಡಿದೀವಿ ಅಲ್ಲಿ ನಮ್ಮ ಪಾರ್ಲಿಮೆಂಟ್ನಲ್ಲಿ ನಲ್ಲಿ ಸೆಂಟ್ರಲ್ನಲ್ಲಿ ಅಲ್ಲಿ ಆಗಿದ್ದನ್ನು ನೋಡಿದೀವಿ ಎಲ್ಲೋ ಒಂದು ಕಡೆ ಎಲೆಕ್ಷನ್ ಕಮಿಷನ್ನು ಈ ರಿಫಾರ್ಮ್ಸ್ ತರಬೇಕು ಸುಮ್ಮನೆ ಅಫಿಡೇವಿಟ್ ಹಾಕಿ ಅದು ಮಾಡಿ ಇದು ಮಾಡಿ ಅಂತ ರಿಫಾರ್ಮ್ಸ್ ತಂದು ಇವತ್ತು ಸಹ ಚುನಾವಣೆಗೆ ಪಾರದರ್ಶಕವಾಗಿ ನಾವು ಕೇಳೋದೇನು ಕಾಂಗ್ರೆಸ್ ಸಹಾಯ ಮಾಡೋದಕ್ಕೆ ಆಗ್ತೀನ ಪಾರದರ್ಶಕವಾಗಿ ಆ ಆದಮೇಲೆ ಆ ಚುನಾವಣೆ ಆದ್ಮೇಲೆ ಸೋಲು ಗೆಲುವು ಒಪ್ಕೊಳೇಬೇಕಾಗ್ತದೆ ಅವಾಗ ನಾವು ಸೋತ್ರ ಕೂಡ ಒಪ್ಕೊಳ್ಬೇಕಾಗ್ತದೆ ಯಾಕಂದ್ರೆ ಪಾರದರ್ಶಕವಾಗಿರ್ತಾವೆ ಅನಾಲಿಸಿಸ್ ಮಾಡ್ತಾ ಇದಾರೆ ನನಗೆ ಸಾಕ್ಷಿ ಇಲ್ಲೇ ಇದೆ ಅಲ್ಲ ಇಲ್ಲೇ ಇಲ್ಲೇ ಸೆಂಟ್ರಲ್ ಬೆಂಗಳೂರಲ್ಲಿ ಸಾಕ್ಷಿ ಬೇಕಾದಷ್ಟಿದೆ ಬಿಹಾರ ಯಾಕೆ ಇಲೆಕ್ಷನ್ ಎಲ್ಲ ಕಮಿಷನ್ ದ್ರೆಲ್ಲ ಲಿಂಕ್ಸ್ ಡಿಲೀಟ್ ಮಾಡಿದ್ರು ಸುಮ್ಮನೆ ಬಿಡಿಯೋದಲ್ಲ ಬಿಹಾರದ ಬಗ್ಗೆ ಸೆಂಟ್ರಲ್ ಟೀಮ್ ಅನಾಲಿಸಿಸ್ ಮಾಡ್ತಾ ಇದಾರ ಅನಾಲಿಸ್ ಮಾಡ ಅಲ್ಲಿ ಅಲ್ಲಿ ಡೆಲ್ಲಿ ರಾಜ್ಯದಾಗಲೀಸ್ ಆಗ್ತಾರೆ ಮಾಡ್ತಾರೆ ನಾವು ಸರ್ಕಾರ ರಚನೆ ಆದ್ಮೇಲೆ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡಿ ದುಡ್ಡು ಹಾಕಿದ್ವಿ ಆದ್ರೆ ಬಿಹಾರದಲ್ಲಿ ಚುನಾವಣೆ ಮುಂಚೆ ಹೌದು ಅದು ಒಂದು ಕಾರಣ ಬಿಹಾರದಲ್ಲ ಬಿಹಾರದಲ್ಲಿ ಮಹಾರಾಷ್ಟ್ರದಲ್ಲಿ ಆರ್ ತಿಂಗಳು ಮೊದಲ ಹಾಕಿದ್ವಿ ಲಾಡಕಿ ಬೈನಾ ನಾವು ಸರ್ಕಾರ ಬಂದಲ್ಲಿ ಗ್ಯಾರಂಟಿಗಳನ್ನು ಹೇಳಿದ್ದೀವಿ ಮೊದಲು ಕೊಟ್ಟು ಇದು ಪ್ರಶ್ನೆ ಪ್ರಾರಂಭ ಮಾಡಿದ್ದಿಲ್ಲ ನಾವು ಗ್ಯಾರಂಟಿಯನ್ನು ಹೇಳಿದ್ದೀವಿ ಅಪಕಾರ ನಾವು ನುಡಿದಂತೆ ನಡೆದಿದ್ದೀವಿ ಆರಿಶ್ ಬಂದ ಮೇಲೆ ಜನರಿಗೆ ಮಾತನ್ನು ಕೊಟ್ಟಿದ್ದೆ ಉಳಿಸ್ಕೊಂಡಿದ್ವಿ ನುಡಿದಂತೆ ನಡೆದಿದ್ದೀವಿ ನಾವು ಆದರೆ ಇಲ್ಲಿ ಅದು ಅಮಿಷ ಚುನಾವಣೆ ಕೆಲಸ ಮುಂಚೆ ಅದೇನು ಹತ್ತು ಸಾವಿರ ರೂಪಾಯಿ ಕೊಟ್ಟಂಗೆ ಅದು ಸರ್ಕಾರ ರೊಕ್ಕ ಅಕೌಂಟ್ ಅದೇ ಒಂದು ಕೋಟಿ ಐವತ್ತು ಸಾವಿರ ರೂಪಾಯಿ ಏನ್ರಿ ಏನ್ರಿ ಹತ್ತು ಸಾವಿರ ರೂಪಾಯಿ ಅದನ್ನು ಒಂದು ಕೋಟಿಗೆ ಕೊಟ್ಟಂಗೆ ಅದು ಕರೆಕ್ಟ್ ಹೌದಲ್ಲೋ ನಿಂಗೂ ಗೊತ್ತ ಸತ್ಯನೂ ಸುಮ್ಮನೆ ಯಾಕೆ ಮಾಡಿರ್ತೀರಿ ಅಪೀಷಲಿ ಕೊಟ್ಟಂಗೆ ಗೌರ್ಮೆಂಟ್ ಹಣ ಸರ ಹೋಗಿ ಅವ ವಿರೋಧ ಮಾಡಿದ್ರೆ ಹಣ ಅಲ್ಲ ಕ್ಯಾಂಡೇಟ್ ಹಣ ಅಲ್ಲ ಗೌರ್ಮೆಂಟ್ ಹಣ ಏನು ರೀ ಪ್ರಚಾರದ ಹೇಳಿ ಯಾರು ವಿರೋಧ ಮಾಡಲಿಲ್ಲ ಸರ್ ಮಾಡಿದಾರೆ ವಿರೋಧ ಮಾಡಿದಾರೆ ಅಲ್ಲ ಗಟ್ಟಿಯಾಗಿ ಮಾಡಲಿಲ್ಲ ಸರ್ ಮಾಡಿದರು ಮಾಡಿದಾರೆ ನೀವು ಮಾತಂತೋರು ಮಾಡಬೇಕಲ್ಲಪ್ಪ ನೀವು ಇದು ಸರಿಯಲ್ಲ ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಲೆ ಇದು ಈ ರೀತಿ ಇದು

ಮತ್ತು ಎಷ್ಟು ನೈಂಟಿ ಪರ್ಸೆಂಟ್ ಸ್ಟ್ರೈಕು ರೇಟು ಮತ್ತು ಇಲೆಕ್ಷನ್ ಕಮಿಷನ್ವ್ರು ಅದನ್ನು ತನಿಖೆ ಮಾಡೋ ಬದಲು ಅಫಿಡವಿಟ್ ಹಾಕಿ ಒಬ್ಬ ಪಾರ್ಲಿಮೆಂಟ್ ಅಪೋಸಿಷನ್ ಲೀಡರು ಪಾರ್ಲಿಮೆಂಟ್ ಮೆಂಬರು ರಾಹುಲ್ ಗಾಂಧಿ ಸೆಂಟ್ರಲ್ ಅದ್ರ ಕೇಂದ್ರ ಲೋಕಸಭೆಯಲ್ಲಿ ಅಪೋಸಿಷನ್ ಲೀಡರು ಅಂದ್ರೆ ಶಾಡೋ ಪ್ರೈಮ್ ಮಿನಿಸ್ಟರ್ ಅಂತಾರೆ ಅವ್ರ ನೀ ಅಫಿಡವಿಟ್ ಹಾಕಂತ ಕೇಳ್ತೀರಿ ಓದ್ ತಗೊಂಡೆ ಅವರು ಲೋಕಸಭಾ ಮೆಂಬರ್ ಆಗಿರ್ತಾರಲ್ಲ ಓದ್ ತೊಗೊಂಡೆ ಅವರು ಲೋಕಸಭಾ ಅಪೋಸಿಷನ್ ಲೀಡರ್ ಆಗಿರ್ತಾರಲ್ಲ

ಅವರು ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವರನ್ನು ಭೇಟಿ ಆಗಿದ್ದಾರೆ ಅನೇಕ ರಾಜಕೀಯ ವಿಚಾರಗಳು ಬಿಹಾರ್ ಚಿಂತ ಚುನಾವಣೆ ಚರ್ಚೆ ಮಾಡಿದ್ದಾರೆ ಭೇಟಿ ಮೋದಿ ಅವರಿಗೆ ಈಗ ಹೇಳಿದ ಲಾಸ್ಟ್ ಟೈಮ್ ತೊಬ್ಬ ಬೆಳೆಗಾರ್ದು ನಾಳೆ ಮೋದಿ ಅವ್ರ ಮೊದಲು ಪ್ರಸ್ತಾಪ ಆಗ್ತದೆ ಯಾಕಂದ್ರೆ ಎಫ್ ಆರ್ ಪಿ ಫಿಕ್ಸ್ ಮಾಡ್ಕೊಳೋರು ಕೇಂದ್ರ ಸರ್ಕಾರ ಆ ಎಫ್ ಆರ್ ಪಿ ಜೊತೆಗೆ ರಿಕವರಿ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ಎಂಎಸ್ಪಿ ಪಿ ಶುಗರ್ ಫಿಕ್ಸ್ ಮಾಡೋರು ಕೇಂದ್ರ ಸರ್ಕಾರ ನಿಮ್ಮ ಇಂಪೋರ್ಟ್ ಎಕ್ಸ್ಪೋರ್ಟ್ ಆಮದು ಮಾಡಿಕೊಡುವಂಥದ್ದು ನಿರ್ಯತ್ ಮಾಡುವಂಥದ್ದು ಎಕ್ಸ್ಪೋರ್ಟ್ ಮಾಡೋದು ಯಾರು ಕೇಂದ್ರ ಸರ್ಕಾರ ಎಥನಾಲ್ ಖರೀದಿ ಮಾಡುವಂಥವ್ರು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಏನು ರೀ ಇಂಪ್ಲಿಮೆಂಟ್ ಮಾಡೋದು ಅವ್ರು ಹೇಳಿದ್ದು ಅವ್ರು ಎಫ್ ಆರ್ ಪಿ ಏನು ಫಿಕ್ಸ್ ಮಾಡ್ತಾರೆ ಮತ್ತು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿ ಇವತ್ತು ಗೊತ್ತಾ ಇದ್ದೀನಿ ನಾನು ಅವ್ರು ಎಫ್ ಆರ್ ಪಿ ಫಿಕ್ಸ್ ಮಾಡಿದ್ದಂಥದ್ದು ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ಎಫ್ ಆರ್ ಪಿ ಎಷ್ಟು ಫಿಕ್ಸ್ ಮಾಡಿದ್ದಾರೆ ಮೂರು ಸಾವಿರದ ಐನೂರ ಐವತ್ತು ರೂಪಾಯಿ ರೈತರು ಏನೋ ತರ ಮೂರ್ಬಿಡಿ ಅಂತ ಹೇಳಿ ನೀವು ಟಿವಿದಾಗ ಹಾಕ್ತಿರಿ ಕೇಂದ್ರ ಸಾವಿರದ ಐನೂರ ಐವತ್ತು ರೂಪಾಯಿ ಫಿಕ್ಸ್ ಮಾಡಿದೆ ರಾಜ್ಯ ಸರ್ಕಾರ ಕೊಡಿಸಿ ಬಿಡ್ಬೇಕು ಅಂತ ಹೇಳಿ ಆ ಮೂರ್ ಹೇಳ್ತಾ ಇದ್ದೀನಿ ವಿಶೇಷವಾಗಿ ಟಿವಿದವರಿಗೆ ಎಲ್ಲರಿಗೂ ನಿಮಗೆ ಆ ಮೂರ್ ಸಾವಿರದ ಐದನೂರ ಐವತ್ತರಲ್ಲಿ ಎಂಟು ನೂರ ಒಂಬತ್ತು ರೂಪಾಯಿ ಕಟಾವು ಮಾಡುವುದು ಮತ್ತು ಸಾಗಾಣಿಕೆ ಮಾಡುವಂತದ್ದು ಅದಕ್ಕೆ ಹಾರ್ವೆಸ್ಟಿಂಗ್ ಅಂಡ್ ಎಚ್ ಎನ್ ಟಿ ಅಂತ ಹಾರ್ವೆಸ್ಟಿಂಗ್ ಟ್ರಾನ್ಸ್ಪೋರ್ಟನ್ ಅಂದ್ರೆ ಕಬ್ಬು ನಮ್ಮ ನೇರವಾಗಿ ಕಡಿಯೋದು ಆ ಕಬ್ಬನ್ನ ಸಾಗಾಣಿಕೆ ಮಾಡೋದು ಫ್ಯಾಕ್ಟ್ರಿ ತನಕ ಒಳಗೊಂಡೈತೆ ಮೂರು ಕಡಿಮೆ ಮಾಡುದು ಎಷ್ಟತಿ ಎರಡ್ ಸಾವಿರದ ಏಳ್ನೂರು ಐವತ್ತು ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದ್ದು ರೈತರಿಗೆ ಎಷ್ಟು ಎರಡು ಸಾವಿರದ ಏಳ್ನೂರ ಐವತ್ತು ಅದು ಯಾರಿಗೆ ಹತ್ತುವರೆ ಪರ್ಸೆಂಟ್ ರಿಕವರಿ ಇದ್ದವ್ರಿಗೆ ಅದಕ್ಕಿಂತ ಕಡಿಮೆ ಇದೆ ಅದು ಎರಡು ಸಾವಿರದ ಐದ್ ನಾಲ್ಕುನೂರು ಬಿಡ್ತದೆ ಕೇಂದ್ರ ಸರ್ಕಾರ ಫಿಕ್ಸ್ ಮಾಡಿದಷ್ಟು ಎರಡ್ ಸಾವಿರದ ಏಳ್ನೂರು ಈಗ ಹೇಳ್ರಪ್ಪ ಈಗ ಸ್ಪಷ್ಟ ಆಗಿತ್ತಲ್ಲ ಈಗ ಯಾರು ಹೋರಾಟ ಇಲ್ಲ ಈಗ ಈಗ ಇದನ್ನ ರ್ಯಾಕ್ ಈಗ ಕೇಂದ್ರ ಸರ್ಕಾರ ಎಪ್ಪ ಫಿಕ್ಸ್ ಮಾಡಿದ್ದು ಮೂರ್ ಸಾವಿರದ ಐದನೂರ ಐವತ್ತು ಮೈನಸ್ ಎಂಟುನೂರು ಒಂಬತ್ನೂರು ಈಕ್ವಲ್ ಟು ನೀವೇ ಲೆಕ್ಕ ಹಾಕ್ರಿ ಎರಡ್ ಸಾವಿರದ ಏಳ್ನೂರು ಎರಡ್ ಸಾವಿರದ ಏಳ್ನೂರು ರೂಪಾಯಿ ಐತಲ್ಲ ಮತ್ತೆ ಎರಡ್ ಸಾವಿರದ ಏಳ್ನೂರು ಏಳ್ನೂರ ಐವತ್ತು ರೂಪಾಯಿ ನಾವು ರೈತರಿಗೆ ಇಂಪ್ಲಿಮೆಂಟ್ ಮಾಡೋಣ ಏನು ಸರ್ಕಾರ ಫಿಕ್ಸ್ ಕೊಡ್ರಿ ಕೊಡ್ರಿ ಮಾಡಿರಿ ಹೋಗಿ ಮಾತಾಡ್ತಾರೆ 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 ಪತ್ರ ಬರೆದಿದ್ದಾರೆ ನೋಡಿದ್ರಲ್ಲ ಆ ಪತ್ರದ ಎಲ್ಲಾ ಅಂಶಗಳನ್ನ ಮಾತಾಡ್ತೀವಿ ಹೋರಾಟ ನಿಂತ ಈಗಾರ ಸತ್ಯ ಅರ್ಥ ಮಾಡ್ಕೊಡ್ರಿ ಈಗಾರ ಸತ್ಯ ನೀವು ಹಾಕ್ರಿ ಸರಿ ಈಗ ಸ್ಪಿರಿಟ್ ರಾಜ್ಯ ಸರ್ಕಾರಕ್ಕೂ ಆದಾಯ ಬರ್ತಾ ಇದೆ ಟ್ಯಾಕ್ಸ್ ಆ ಫಿಕ್ಸ್ ಕೇಂದ್ರ ಸರ್ಕಾರ ನಮ್ಮ ರಾಜ್ಯದಲ್ಲಿ ಎಷ್ಟು ಹೋಗತಿ ಹದಿನಾಲ್ಕನೇ ಫೈನಾನ್ಸ್ ಹದಿನೈದನೇ ಫೈನಾನ್ಸ್ನಾಗ ನಮ್ಗೆ ಅನ್ಯಾಯ ಆಗಿದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಜಿ ಎಸ್ ಟಿ ಆಗಿ ಹದಿನಾರು ಸಾವಿರ ಕೋಟಿ ರೂಪಾಯಿ ನಮ್ದು ತೊಗೊಂಡಿದ ಹದಿನೈದು ಪೈಸೆ ಬರೋಂಗಿಲ್ಲ ನಮ್ಗ ವಾಪಸ್ಸು ನೂರು ರೂಪಾಯಿ ನಾವು ಎಂಟ ಹಾಕ್ ಕೊಡ್ತೀವಿ ನೀವು ರಾಜ್ಯದ ಪರವಾಗಿರೋ ಕೇಂದ್ರ ಪರವಾಗಿಲ್ಲ ರಾಜ್ಯದ ನೆಟ್ರ ಹತ್ತಿರವ ನಮಗ್ಯಾರ್ಗೂ ಸರಿಯಾ ಪ್ರವಾಹ ಹಾಡು ಕಳೆದಾಗ್ ಕೂಡ ಕೇಂದ್ರದವರು ಸರಿಯಾಗಿ ಪರಿಹಾರ ಕೊಟ್ಟಿಲ್ಲ ಸುಪ್ರೀಂ ಕೋರ್ಟ್ ಮಂಟಲ್ ಹೋಗಿ ಪರಿಹಾರ ತಗೊಂಡಾಗ ಕರಾ ನೋಡ್ರಿಲ್ಲ ಏನು ಪರಿಹಾರ ಕೊಡ್ತಾ ಇಲ್ಲ ಇನ್ನು ಸುಪ್ರೀಂ ಕೋರ್ಟಿಗೆ ಹೋಗಿ ಚಿಂತನೆ ಮಾಡ್ತಾ ಇದ್ರಿ ಅಥವಾ ಕೇಂದ್ರ ಸ್ಪಂದನೆ ಮಾಡ್ತಾ ಇದ್ವಿ ರಾಜ್ಯ ಸರ್ಕಾರ ಎಲ್ಲಾ ಕ್ರಮಗಳ್ನ ಏನು ಕೈ ಕೊಡ್ಬೇಕು ಅಂತ ಕೈ ನೀವು ಮನೆಯೂ ನೋಡಿದೀರಿ ನಮ್ಗೆ ಏನು ಬೆಳೆ ನಾಶ ಆದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಕೂಡ ಇಕ್ವಲ್ ಹಣ ಹಾಕಿ ಕೊಡುವಂತ ಅವಶ್ಯಕತೆ ಇರಲಿಲ್ಲ ಆದ್ರೂ ರಾಜ್ಯ ಸರ್ಕಾರ ಇವತ್ತೊಂದು ಕೂಡಿದೆ ನಮ್ಮ ಬದ್ಧತೆ ಪ್ರಶ್ನೆ ಮಾಡಬೇಡ್ರಿ ನಾನು ಪ್ರಶ್ನೆ ಮಾಡ್ರಿ ನೀವು ವಿಮಾನ ಪರಿಹಾರ ಬಂದಿಲ್ಲ ಪರಿಹಾರ ಸರ್ ಅವರು ಪಾಪ ಕೂಡ ನಡೀತಾ ಇದೆ ಏನೇನು ಪರಿಹಾರ ಕೊಡಬೇಕು ಅನ್ನೋದನ್ನ ಈಗಾಗ್ಲೇ ನಮ್ಮ ರೆವೆನ್ಯೂ ಮಿನಿಸ್ಟರ್ ಅಗ್ರಿಕಲ್ಚಿಸ್ಟರ್ ಎಲ್ಲರೂ ಮಾಡ್ತಾ ಇದ್ದಾರೆ ಅದಕ್ಕೆ ಕೇಂದ್ರ ಸರ್ಕಾರಕ್ಕೂ ಕಡಿಯೋರು ಅವಾಗಲೂ ಕೂಡ ಪ್ರಧಾನಮಂತ್ರಿಗಳ ಕಡೆಗೆ ಹೋಗ್ತೀವಿ ಕೊಡಬೇಕಾಗ್ತದೆ ಎನ್ ಡಿ ಆರ್ ಎಫ್ ಮಾರಮ್ಸು ಇದೆಲ್ಲನೂ ಮಾಡುವ ಮಾಡಿದ್ರು ಕೇಂದ್ರ ಸರ್ಕಾರ ಹಿಂದೆ ಕೋಶಿ ನದಿ ಆದಾಗ ಬಿಹಾರಕ್ಕೆ ನಾಲ್ಕು ಸಾವಿರ ಕೋಟಿ ಕೊಟ್ಟಿದ್ದು ಹೀಗಾಗಿ ಹೋಗ್ತೀವಿ ನಾವು ಎಚ್ೀವಿ ಬಹುಶಃ ಹಬ್ಬ ನಾಳೆ ಏನು ಪ್ರಧಾನಮಂತ್ರಿ ಬೇಟಾಕಾರ ಪ್ರಧಾನ ಮುಖ್ಯಮಂತ್ರಿ ಕೂಡ ಪ್ರಸ್ತಾಪ ಮಾಡ್ತಾರೆ ಸಿಎಂ ಅವರು ಹೈಕಮಾಂಡ್ ಭೇಟಿ ಹಾಕಬೇಕು ಈಗ ಡಿ ಸಿ ಎಂ ಹೋಗಿ ಭೇಟಿ ಆಗ್ಲಿ ಏನ್ ಹೇಳ್ಬೇಕು ತಪ್ಪೇನಲ್ಲ ಏನ್ ಹೇಳ್ಬೇಕು ನಾವು ಹೋದ್ರೆ ಹೈಕಮಾಂಡ್ ಬೇಟಾಗ್ತೀವಿ ಏನಪ್ಪ ನಮ್ಮ ಪಕ್ಷದ ಹೈಕಮಾಂಡ್ ನಾವು ಆಗೋದು ಏನು ಬಿಜೆಪಿ ಅವ್ರ ಅವ್ರ ಪಕ್ಷಕ್ಕೆ ಹೋದಾಗ ಬೇಟಾಗಂಗಿಲ್ಲ ಅಮಿತ್ ಶಾ ಅವ್ರಿಗೆ ಮೋದಿ ಅವ್ರ ಬೇಟಾಗ್ ಬಿಡ್ರಿ ಯಾರಿಗೂ ಏನ್ರಿ ಏನ್ರಿ ಅವ್ರಿಗೆ ಬೇಟಾಕಾರ ನಡ್ಡ ಗಿಡ್ಡ ಬೇಟಾಗ್ತಾರಲ್ಲ ಾರೆ ನಮ್ಮ ಶಾಸಕರೇನು ಮೂವತ್ತಾರು ಜನ ಅದೀವಿ ಪ್ರತಿಯೊಬ್ಬರಿಗೆ ಹಕ್ಕಿದೆ ಮಂತ್ರಿ ಆಗ ತಪ್ಪೇನಿದೆ ಮಂತ್ರಿ ಆಗುವ ಆಶೆ ಎಲ್ಲರಿಗೂ ಬರ್ತದೆ ಸಮತ್ರು ಇದಾರೆ ಎಲ್ಲರೂ ತಪ್ಪೇನ ಹದಿನೈದಕ್ಕೂ ಹೆಚ್ಚು ಶಾಸಕರು ಸದೇಶ ಬದಲಾವಣೆ ಅದು ಗೊತ್ತಿಲ್ಲ ಹೈಕಮಾಂಡ್ ನಮ್ಗೆ ಚರ್ಚೆ ಐಕಮಂಡ್ ಆ ಏನು ನಿರ್ಧಾರ ಮಾಡ್ತಾರೋ ಅಂತಿಮ ನಮ್ಮಲ್ಲಿ ಸರ್ ಅದು ರೈಲ್ವೆ ಸ್ಟೇಷನ್ ಗೆ ಸಿದ್ದೇಶ್ವರನ ನಾಮ ಹೆಸರು ಅದು ಸೋಷಿಯಲ್ ಮೀಡಿಯಾದಲ್ಲಿ ಹೆಸರು ಆಲ್ರೆಡಿ ಇಟ್ಟಿದ್ದಾರೆ ಅಂತ ಆಗ್ತಿದೆ ಸರ್ ನೋಡಿ ಕೇಂದ್ರ ಅದು ಸೋಶಿಯಲ್ ಮೀಡಿಯಾದಾಗಿರಲ್ಲ ಲೆಟರ್ ನೋಡಿರಿ ನೀವು ಹೌದು ಸರ್ ಅದಕ್ಕೆ ನಾವು viðಾಕ ಬರಲ್ಲ ಕೇಂದ್ರ ಸರ್ಕಾರಕ್ಕೂ ಶಿ ಸರ್ ರೈಲ್ವೇಸ್ ಕೇಂದ್ರ ಸರ್ಕಾರ ಬರೋದು ಇಲ್ಲಿ ಇದು ಆಮೇಲೆ ಬೀದರ್ದು ಬಲಗಾಂಪುದು ಮತ್ತು ಶಿವಮೊಗ್ಗ ಇದ್ರದ್ದು ನಾಲ್ಕು ಕಡೆ ಕಳಿಸಿದ್ದು ಅವ್ರು ಏನು ಕೊಂಡ್ರು ಅದೇ ರೀತಿ ಅಕ್ಕಿ ಏರ್ಪೋರ್ಟ್ಗೆ ಅದನ್ನು ಕೂಡ ಕೇಂದ್ರ ಸರ್ಕಾರ ಕಳಿಸಿದ್ದೀವಿ ಬಸವಣ್ಣ ಬಟ್ ಇನ್ನೂ ಅಂತಿಮ ಆಗಿಲ್ಲ ಸರ್ ಕೇಳಿ ಸರ್ಕಾರ ಕೇಳಿರಿ ಅಲ್ಲ ಅವರು ಬಿಜೆಪಿ ಹಂಗೆ ಕೊಂಡಿದ್ದಾರೆ ಸರ್ ಪತ್ರ ಬರೆದು ಅದಕ್ಕೆ ಆಗಿದೆ ಅಂತ ಹಾಕೊಂಡ್ಬಿಟ್ಟ ಸರ್ ಅದಕ್ಕೆ ಧನ್ಯವಾದಗಳು ಈಗ ನವೆಂಬರ್ ಕ್ರಾಂತಿ ಎಲ್ಲ ಈಗ ಚಿಲ್ಲಿ ಸಚಿವರಷ್ಟೇ ಕಾಂಗ್ರೆಸ್ ಪಕ್ಷದಲ್ಲಿ ಏನು ಕೂಡ ನವಂಬರು ಡಿಸೆಂಬರ್ ಜಾನವರಿ ಅದ ಏನೇ ಇರಲಿ ಒಂದು ಹೊಸ ಕ್ರಾಂತಿ ಆಗ್ತದೋ ಬಿಡ್ತದೋ ಏನೇ ಇದ್ರು ಕೂಡ ಯಾರ ಕೈಯಾಗ್ಲೂ ಏನೂ ಇಲ್ಲ ಎಲ್ಲರೂ ರೈಟ್ ಫ್ರಮ್ ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವರು ಎಂ ಪಿ ಪಾಟ್ರ್ ಕಾರ್ಯಕರ್ತ ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ಅಂತಿಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ನಮ್ಮ ಹೈಕಮಾಂಡ್ ಎ ಸಿ ಸಿ ಅಧ್ಯಕ್ಷರು ಮತ್ತು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಇವರೆಲ್ಲ ಏನು ತೀರ್ಮಾನ ಮತ್ತು ಸಿಡಿ ಸಿಗ್ತದೆ ಇವರೆಲ್ಲರೂ ಏನು ತೀರ್ಮಾನ ಇರ್ತಾರೋ ಅಂತಿಮ ಬಂಡೆ ಸಲೀಮ್ ಅಂತ ಬಂದಾಗ ಬದಲಾವಣೆ ಅಂತ ಆಗೋ ಖಚಿತ ಅವ್ರು ಇದ್ದಾರೆ ಅವರು ತಪ್ಪ ಅವರಿ ಹೇಳಿದ್ದಾರೆ ಸ್ವಾಭಾವಿಕವಾಗಿ ಎರಡೂರು ವರ್ಷ ಆದ್ಮೇಲೆ ನಮಗೂ ಒಂದು ಅವಕಾಶ ಸಿಗ್ತದೆ ಅಪ್ಪ ಅಂತ ಇರ್ತದೆ ಅವ್ರಿಗೆ ತಪ್ಪೇನಿದೆ ಸಲೀಮದ್ ಕೂಡ ಪಾಪ ಪಕ್ಷ ಸಲ ಬಿಡಿದಾರೆ ಸಾಕಷ್ಟು ನಮ್ಮ ಜಿಲ್ಲೆಯಲ್ಲಿ ಯಶಂಕರಾಯ ಗೌಡರು ನಡಗೌಡರು ಹೇಳ್ತಾರೆ ನಮಗೂ ಸಿಗುತ್ತೆ ತಪ್ಪೇನಿದೆ ತಪ್ಪೇನಿದೆ ಎಲ್ಲರಿಗೂ ಹಕ್ಕಿದೆ ನೂರ ಮೂವತ್ತಾರು ಜನ ಶಾಸಕರು ಎಲ್ಲರಿಗೂ ಹಕ್ಕಿದೆ